ದಶಕಾನುದಶಕಗಳಿಂದ ನಡೆದು ಬಂದಿರುವ ಬಳಗಾನೂರಿನ ಅಪರೂಪದ ಆಚರಣೆಯ ಗೌರಿ ಹಬ್ಬ. ಗೌರಿ ಹಬ್ಬ ಇದು ನಾಡಿನ ಹೆಂಗಳೆಯರ ಬಾಲೆಯರ ಮೆಚ್ಚಿನ ಹಬ್ಬ. ಈ ಹಬ್ಬವನ್ನು ಬಳಗಾನೂರಿನ ಹಿರಿಯ ಮಹಿಳೆಯರು ಚಪ್ಪಾಳೆ ತಟ್ಟುವ ಹಾಡಿನ ಮೂಲಕ, ಒಗಟುಗಳನ್ನು ಹೇಳುವ ಮೂಲಕ, ವಿವಿಧ ರೀತಿಯ ಆಟಗಳನ್ನು ಆಡುವ ಮೂಲಕ ಇನ್ನಷ್ಟು ವಿಶಿಷ್ಟಗೊಳಿಸಿದ್ದಾರೆ. ಈ ವಿಶಿಷ್ಟ ಆಚರಣೆ ಮಾಡುವ ಹಿರಿಯ ಜೀವಗಳನ್ನು ಕೇಳಿದಾಗ ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ. ನಾವು ನಮ್ಮ ಆತ್ಮತೃಪ್ತಿಗಾಗಿ, ಮನದ ಖುಷಿಗಾಗಿ ಹಾಡುತ್ತೇವೆ, ನೃತ್ಯ ಮಾಡುತ್ತೇವೆ ಸರ್. ಇದರ ಜೊತೆಗೆ ಈ ಸಂಪ್ರದಾಯ ಮುಂದಿನ ಪೀಳಿಗೆಗೂ ಉಳಿದು ಬೆಳೆಯಬೇಕೆಂಬ ಕಳಕಳಿಯಿಂದ ಕಳೆದ ಅರವತ್ತು ವರ್ಷಗಳಿಂದ ನಾವು ಹಾಡುತ್ತಾ ಬಂದಿದ್ದೇವೆ ಸರ್ ಎಂದು ಬಳಗಾನೂರಿನ ಹತ್ತನೇ ವಾರ್ಡಿನ ಹಿರಿಯ ಕಲಾವಿದೆಯೊಬ್ಬರು ನಮ್ಮ ವರದಿಗಾರರೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ನಿನ್ನೆ ಗೌರಮ್ಮನ ಹಬ್ಬದ ಸಲುವಾಗಿ ಬಳಗಾನೂರಿನ ಒಂಬತ್ತು ಮತ್ತು ಹತ್ತನೇ ವಾರ್ಡಿನ ಮಹಿಳೆಯರೆಲ್ಲ ಸೇರಿ ಹಾಡು, ನೃತ್ಯ ಮಾಡಿ ಹಳೆಯ ಸಂಪ್ರದಾಯದ ಮಹತ್ವ ಸಾರುವ ಸಂದರ್ಭದಲ್ಲಿ ವರದಿಗಾರರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಈ ಮಾತುಗಳನ್ನಾಡಿದರು. ಹಬ್ಬ ಹರಿದಿನಗಳೆಂದರೆ ಹೆಣ್ಣು ಮಕ್ಕಳ ಮುಖದಲ್ಲಿ ಎಲ್ಲಿಲ್ಲದ ಮಂದಹಾಸ, ಮನದಲ್ಲೇನೋ ಹೇಳಲಾಗದ ಸಡಗರ. ಅದರಲ್ಲೂ ಗೌರಮ್ಮನ ಹಬ್ಬವೆಂದರೆ ಮಹಿಳೆಯರಲ್ಲಿ ವಿಶೇಷ ಪುಳಕ. ಮದುವೆಯಾದ ಸುಮಂಗಲೆಯರು ತವರು ಮನೆಗೆ ಹೋಗಿ ಗೌರಿ ಹುಣ್ಣಿಮೆಯಿಂದ ಮೂರು ದಿನ ಅಥವಾ ಐದು ದಿನಗಳ ಕಾಲ ಗೌರಿಯನ್ನು ಕೂಡಿಸಿ ಓಣಿಯ ಸುಮಂಗಲೆಯರೆಲ್ಲ ಸಕ್ಕರೆಯಿಂದ ಮಾಡಿದ ತರಾವರಿಯ ಆರತಿಗಳನ್ನು ತಂದು ಪೂಜೆ ಮಾಡುತ್ತಾರೆ. ಗೌರಮ್ಮನ ಪದ ಹಾಡಲೆಂದೇ ಹಿರಿಯರ ತಂಡವೊಂದು ಸಿದ್ಧವಾಗಿರುತ್ತದೆ. ಅದರಂತೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬಳಗಾನೂರು ಪಟ್ಟಣದ ಓಣಿ ಓಣಿಗಳಲ್ಲೂ ಹಾಡಿನ ಕಲರವ ಬಾಂದಳದಲ್ಲಿ ತೇಲೀಕರಣಗಳಲ್ಲಿ ಸೇರುವ ಪರಿಗೆ ಎಂತವರು ಭಾವಪರವಶರಾಗುತ್ತಾರೆ. ಅದರಲ್ಲೂ ಬಳಗಾನೂರಿನ ಒಂಬತ್ತು ಮತ್ತು ಹತ್ತನೇ ವಾರ್ಡಿನ ತಾಯಂದಿರು ಮತ್ತು ಸುಮಂಗಲೆಯರು ಗೌರಮ್ಮನ ಹಬ್ಬ ಬಂತೆಂದರೆ ಚಪ್ಪಾಳೆ ತಟ್ಟುತ್ತಾ, ನೃತ್ಯ ಮಾಡುತ್ತಾ, ತರಾವರಿಯ ಹಾಡುಗಳನ್ನು ಹಾಡುತ್ತಾ ಹಾಡಿನಲ್ಲೇ ವಾರಗಿಯವರ ಸೊಸೆಯಂದಿರನ್ನು ಕಾಲೆಳೆಯುವ ಪ್ರಸಂಗ ನೋಡಲದುವೇ ಸೊಬಗು. ಸುಮಾರು ಇಪ್ಪತ್ತರಿಂದ ಮೂವತ್ತು ಜನರಿರುವ ತಂಡ ಹಾಡುಗಳನ್ನಾಡಿ ಗೌರಿ ಹಬ್ಬದ ಮಹತ್ವವನ್ನು ಸಾರುತ್ತಾ ಹಳೆಯ ಪರಂಪರೆಯನ್ನು ಇಂದಿಗೂ ಜೀವಂತವಾಗಿಟ್ಟಿದೆ. ಆ ತಂಡದ ಹಿರಿಯರನ್ನು ಕೇಳಿದಾಗ, ಇದು ನಾನು ಇಪ್ಪತ್ತು ವರ್ಷದವಳಿದ್ದಾಗಿನಿಂದ ಹಾಡುತ್ತಾ ಬಂದಿದ್ದೇನೆ. ಈಗ ನನಗೆ ಎಪ್ಪತ್ತು ವರ್ಷ, ಅಂದರೆ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದ ಹಾಡುತ್ತಾ ಬಂದಿದ್ದೇವೆ. ನಮ್ಮ ಹಿರಿಯರು ಬಹಳ ವರ್ಷಗಳಿಂದ ಹಾಡುತ್ತಲೇ ಬಂದಿದ್ದರು, ಅದನ್ನೇ ನಾವು ಮುಂದುವರೆಸಿಕೊಂಡು ಬಂದಿದ್ದೇವೆ ಎಂದು ನಸುನಗುತ್ತಾರೆ. ಈ ಸಂದರ್ಭದಲ್ಲಿ ಕಲಾವಿದರಾದ ಅಮರಮ್ಮ ದುಮಕಂಡಿ, ಶಾಂತಮ್ಮ ದುಮಕಂಡಿ, ಹಂಪಮ್ಮ ದಡ್ಯಾಳ, ಪಾರ್ವತಮ್ಮ ಗದ್ಗಿಮಠ, ಈರಮ್ಮ ಯಾತಗಿರಿ, ಯಮನಮ್ಮ ಭಾಗಾಲವಾಡ, ತಾಯಮ್ಮ, ಆದಮ್ಮ, ಪಾರ್ವತಮ್ಮ, ರತ್ನಮ್ಮ, ಮಲ್ಲಮ್ಮ, ಶೇಖಮ್ಮ ಸೇರಿದಂತೆ ಹಲವರಿದ್ದರು. ಇವರ ಈ ವಿಶೇಷ ಆಚರಣೆ ಸುಮಾರು ವರ್ಷಗಳಿಂದ ಸಾಗಿಬಂದದ್ದನ್ನು ಗಮನಿಸಿದ ಯುವಕ ಬಸವರಾಜ ಗಬ್ಬೂರು ನಮ್ಮ ಮಾಧ್ಯಮ ಪ್ರತಿನಿಧಿಯನ್ನು ಕರೆದೊಯ್ದು ಗುಪ್ತವಾಗಿದ್ದ ಕಲೆಯ ಅನಾವರಣಕ್ಕೆ ಕಾರಣರಾಗಿದ್ದಾರೆ. ಇವರ ಈ ಕಲೆಯನ್ನು ಗುರುತಿಸಿ ರಾಯಚೂರು ಆಕಾಶವಾಣಿಯವರು ಕಾರ್ಯಕ್ರಮ ಮಾಡಿ ಪ್ರಸಾರ ಮಾಡಿದ್ದಾರೆ. ಸರಕಾರ ಇವರ ಈ ವಿಶೇಷ ಕಲೆಯನ್ನು ಗುರುತಿಸಿ ಕಲಾವಿದರಿಗೆ ನೀಡುವ ಮಾಶಾಸನವನ್ನು ನೀಡಿದರೆ ಇಂತಹ ವಿಶೇಷ ಪರಂಪರೆ ಮುಂದಿನ ಪೀಳಿಗೆಗಳಿಗೂ ಪಸರಿಸಲು ಕಾರಣವಾಗುತ್ತದೆ. ಸ್ಟೋರಿ ಸುರೇಶ ಬಳಗಾನೂರು.
ಸುಮ್ಮನೆ.
ಹಾಲಿನ ಮೇಗಳ ಕೆನಿ ಅವಳ ಮುತ್ತಿನ ಗನಿ ಅತ್ತಿ ನಿಂಗಮ್ಮ ನಟ್ಟಿನ ಮುತ್ತಿನ ಅಂತ ರಟ್ರ ಆದ್ನಗೌಡ್ರು.
ಕಟ್ಟಿ ರೊಟ್ಟಿ ಖಾರ ಪುಡಿ ಉಣಂದ್ರ ಶಟ್ಗಂದ ಹತ್ತರ್ ಮಲ್.
ಎಷ್ಟು ವರ್ಷಲಿದ್ದ ಆಟ ಈ ಆಟ ಆಡಕೈತಿರಿ ಇವನು?
ಓ, ಅರವತ್ತು ವರ್ಷ ಆಯ್ತು ನೋಡಪ್ಪ ಮೊಮ್ಮಗನೇ.
ಹ್ಮ್ ನಿಮ್ಗೆ ಈಗ ಎಷ್ಟು ವರ್ಷ ನಡಕೈತ?
ನನಗೆ ಎಂಬತ್ತು ವರ್ಷ ನಡ್ತೇವೆ.
ಹ್ಮ್ ನೀವು ಅಂದ್ರ ಈಗ ಸಣ್ಣ ವಯಸ್ಸಲಿದ್ದ ಆಡಕೈತಿರಿ.
ಹಾಂ,
ಈಗ ಹಿಂಗ ಆಡ್ತಾ ಆಟ ಆಡ್ತಿರಲ್ಲ, ನಿಮ್ಗೆ ಏನ್ ಅನ್ಸ್ತೈತಿ ಹಿಂಗ ಆಟ ಆಡೋದ್ರಿಂದ? ಟೈಮ್ ಪಾಸ್ ಮಾಡ್ತೀರಾ ಏನ್ ಬ್ಯಾ ಬ್ಯಾಸರ ಅನ್ಸ್ತೈತೆ ಏನ್ ಖುಷಿ ಅನ್ಸ್ತೈತೆ?
ಮನ್ಸಿಗೆ ಖುಷಿ ಅಂತ ಸ್ವಲ್ಪ ಖುಷಿ ಖುಷಿ ಮನಸ್ಸಿಗೆ ಖುಷಿ ಅನಿಸ್ತೈತಿ, ಹೌದಿಲ್ಲ?
ಹಾ ಹ್ಮ್
ಮತ್ತೆ ಉಳ್ದರಿಗೆ ಬೇಸರ ಆಗೈತಿ ಹೆಂಗ ಗೊತ್ತಿಲ್ಲ. ಕಾಲಕ್ಕ ಟಿ ವಿ ಇದ್ದಿಲ್ಲ, ಫೋನ್ ಇದ್ದಿಲ್ಲ, ಏನಪ್ಪ ಮತ್ತೇನ ಇವೆಲ್ಲ ನಾ ನೀರು ಇದ್ದಿಲ್ಲ. ನಮ್ಮ ಮನೆ ಬರೋ ಬಾಯಲ್ಲಿ ಸೇರಿ ಸೇರಿ ತರೋದು ಆಗ ಹಂಗಿತ್ತು ಪರಿಸ್ಥಿತಿ. ಈಗ ಹಿಂಗೆ ಬಂದೈತಿ. ಹೊಲಕ್ಕೆ ಹೋದಾಗ ಪಲಕ್ಕೆ ಹೋದಾಗ ಕಾರ್ಯಕ್ಕೆ ಹೋದು ನೆಲ ಬಡ್ದು ಕಡ ಮಾಡಿ ಜೋಳ ಮನೆಗೆ ತಂದು ತಲೆಯಲ್ಲಿ ಒತ್ತಾಕಿ ಏನೋ ಒಂದು ಬಾಳೆವಪ್ಪ ಇಲ್ಲಿ ಹೊಡ್ಕಿ ಸುತ್ತೀವಿ ಅತಿಲ್ಲ.
ಮತ್ತೆ ಮಿಕ್ಸರ್ ಪಕ್ಷರ್ ಇದ್ದಿಲ್ಲ.
ಸುಮ್ಮನೆ
ಮತ್ತೆ ಒಳ್ಳು ಕಲ್ಲು ಇದ್ವ, ಒಳ್ಳಕ್ಕೆ ಕೊಡ್ತಿದ್ರ, ಬಿಸ ಕಲ್ಲಲ್ಲಿ ಬೀಸ್ತಿದ್ರ. ಮೊದ್ಲು ಮಂದಿ ಎಲ್ಲಾರು ಕಲ್ತ ಆಡಾಡ್ಕೊಂತ ಬೀಸ್ತಿದ್ವಿ ನಾವು. ಚಂದ ಏನಪ್ಪ ಎಲ್ಲ ಮಿಕ್ಸರ್ ಗ್ರೈಂಡರ್ ಎಲ್ಲ ಬಂದವ, ಎಲ್ಲ ಕರೆಂಟ್ಲೆ ಮಾಡ್ಕೊಂತಾರ. ಮತ್ತೆ ಅವಾಗಂದ್ರ ಮೊದ್ಲು ಮಂದಿ ನಾವೆಲ್ಲ ಬೀಸ್ತಿದ್ವಿ, ಕುಡ್ತಿದ್ವಿ. ಇಬ್ರು ಮೂವರು ಕಲ್ತು ಬೀಸ್ತಿದ್ವಿ, ಇಬ್ರು ಮೂವರು ಕಲ್ತು ಪದ ಆಡ್ತಿದ್ವಿ. ಅದೊಂದು ಖುಷಿ ಅನಿಸ್ತತ್ತು, ಅದೊಂದು ಚಂದ ಅನಿಸ್ತತ್ತು. ಅದೊಂದು ಎಲ್ಲ ಬ್ಯಾಸ್ರ ಇಲ್ದಂಗೆ ಕೆಲಸ ಮಾಡ್ತಿದ್ವಿ.
ಬ್ಯಾಸರ ಇಲ್ದಂಗೆ ಎಲ್ಲ ಕೆಲಸ ಮಾಡ್ತಿದ್ರಿ. ಹಾ, ಈಗೆಲ್ಲ ಇದ್ರು ಎಲ್ಲ ಬ್ಯಾಸರ, ಎದ್ದು ಒಂದ್ ಬಟನ್ ಹಾಕ.
ಬ್ಯಾಸ್ರ ಈಗೆಲ್ಲ ಇದ್ರೂನು ಬ್ಯಾಸ್ರ.
ಹಾ,
ಹ್ಮ್ ಈಗೆಲ್ಲ ಇದ್ರು ಬ್ಯಾಸ್ರ. ಮೊದ್ಲಂದ್ರ ಬ್ಯಾಸ್ರ ಇರ್ತಿದ್ದಿಲ್ಲ.
ಹೊಲ್ದಾಗ ಕಣದ ಪಣದಾಗ ಎಲ್ಲ ಆಡ್ಕೊಂತ ಒತ್ತಗಳ್ತಿದ್ರಿ ನೀವು.
ಎಲ್ಲ ನೆಲಕೊಯ್ದ್ವಿ, ಕಣ ಮಾಡೀವಿ, ಆಡಾಡ್ಕೊಂತ ಕಣ ಮಾಡೀವಿ. ಬೆಳ್ತಾನ ಮತ್ತೆ ನೆಲ್ಕೊಯ್ಯೋದು, ಮತ್ತೆ ಮುಂಜಾನೆ ನೆಲ್ಕೊಯ್ಯಕ್ ಹೋಗೋದು.
ಈಗೆಲ್ಲ ಮಿಷನ್ ಬಂದವ ಅಂದ್ರ ಇಷ್ಟ ಇದ ಅನ್ಸ್ತಿದಿಲ್ಲ.
ಎಲ್ಲ ಮಿಷನ್ ಬಂದವ ಅಂದ್ರೆ ಈಗೆಲ್ಲ ಬ್ಯಾಸ್ರ, ಸುತ್ತ ಕೊಯ್ಯಕ್ ಬ್ಯಾಸ್ರ ಈಗ.
ಹಾ ಹಾ, ಅವಾಗೆಲ್ಲ ನೀವು ದಣಿಕಿಲ್ದಂಗೆ ಕೆಲಸ ಮಾಡ್ತಿದ್ರ ಆಡಕ್ಕೆ.
ಏ ದಣಿಕಿಲ್ದಂಗ ಆಗಲ್ ರಾತ್ರಿ ಒಂದ್ ಸ್ವಲ್ಪನ ದಣಿಕಿಲ್ ಬಿಡ, ಹಂಗ ಕೆಲಸ ಮಾಡೀವಿ.
ಹ್ಮ್
ಮತ್ತೆ ಮತ್ತೆ ಒಬ್ರಲ್ಲ ಇಬ್ರಲ್ಲ, ಐವತ್ ಮಂದಿ ನಲ್ವತ್ ಮಂದಿ ಎಲ್ಲ ಬ್ಯಾಸ್ರನ ಅನಿಸ್ತಿದ್ದಿಲ್ಲ. ಈಗೆಲ್ಲ ಮಿಷನ್ ಬಂದು ಅದೇ ಕೆಲಸ ಮಾಡಕ ಬ್ಯಾಸರ ಅನ್ಸುತ್ತೆ.
ಹ್ಮ್ ಈಗಿನ ಜನ್ರೇಷನ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ನಾವ್ ಹೇಳಿದ್ದು ಅವ್ರು ಕೇಳಲ್ಲ, ಅದೇ ಕೆಲಸ ಮಾಡಕ ಅವ್ರಿಗೆ ಸಾಕಾಗಿರುತ್ತೆ. ನಾವ್ ಕೇಳಿದ್ ನಾವ್ ಹೇಳಿದ್ ಮೊದ್ಲು ಮಾಡಿದ್ದು
ತಡಿ. ಹ್ಮ್
ನಾವ್ ಹೇಳಿದ್ದು ಅವ್ರು ಕೇಳೋದಿಲ್ಲ. ನಾವ್ ಏನ್ ಮಾಡಿರ್ತೀವಿ ಅಂದ್ರೆ ಅವ್ರು ನಂಬಲ್ಲ.
ಹಾ
ಈಗ ಹುಡುಗರು ಅವ್ರದ ಬೇರೆ ನಮ್ದ ಬೇರೆ.
ಹ್ಮ್
ಅವ್ರಿಗೆ ಮೊಬೈಲ್ ಇದ್ರ ಲೋಕೆಲ್ಲ ಕೈಯಲ್ಲಿದ್ದಂಗ.
ಹ್ಮ್
ನಮಗೇನ್ ಅವಾಗ ಮೊಬೈಲ್ ಇತ್ತ, ರೇಡಿಯೋ ಒಂದಿತ್ತು ನೋಡಿ, ಯಾವಾಗಾರ ಒಂದ್ ಹಾಡ್ ಕೇಳ್ತಿದ್ವಿ.
ಹ್ಮ್
ಅವ ಆಡ್ಬಿಟ್ಟಿವ, ನಾವ್ ಮಾಡ ಆಡಿದ್ವಿ.
ಈಗ ರೇಡಿಯೋ ಇದ್ರ ಹಳೆ ಮಂದಿ ಅಂತಾರ ಈಗ.
ಹಳೆ ಮಂದಿ ಅಂತಾರ.
ಹಾ, ರೇಡಿಯೋ ಕೇಳೋರಿಗೆ.
ಹ್ಮ್ ಈಗ ಹಳೆ ಮಂದಿದ್ ಯಾರು ಕೇಳೋದಿಲ್ಲ ಈಗ.
ಹ್ಮ್ ಈಗ ಅಂದ್ರ ರೇಡಿಯೋ ಕೇಳಿ ಆಳಾದ್ರ ಯಾರು ಇಲ್ಲ, ಮೊಬೈಲ್ ನೋಡಿ ಹಾಳಾದ್ರ ಜಿಗ್ಗಿ ಮಂದಿ ಅದಾರ.
ಇಲ್ಲ, ಆಡೋದು ಜಾಸ್ತಿ ನೋಡು.
ಹಾ,
ಮೊಬೈಲ್ ನೋಡಿ ಅಡ್ಗೆ ಮಾಡೋದು, ಮೊಬೈಲ್ ನೋಡಿ ಹಾಡಾಡೋದು,
ನೀವು ರೇಡಿಯೋ ಕೇಳ್ಕೊಂಡ್ ನಾವೆಲ್ಲ ಕೆಲಸನೂ ಮಾಡ್ಬೋದು.
ಎಲ್ಲ ಕೆಲಸ ಮಾಡ್ತಿದ್ವಿ ನಾವು.
ಇದು ಮೊಬೈಲ್ ಅಂದ್ರೆ ಕೈ ಹಿಡ್ಕೊಂಡ ಕುಂದ್ರಬೇಕು.
ಕುಂದ್ರಬೇಕು.
ಈಗ ಮುಂದ್ ಜನ್ರೇಷನ್ ಇದನ್ನ ಕಲಿಬೇಕಂತಾರ ಏನ, ಇದನ್ನೇನ್ ನಡಿಯಪ್ಪ ಹಳೆ ಕಾಲದ ನಾವ್ ಯಾಕೆ ಇದನ್ನ ಕಲಿಬೇಕಂತಾರ, ಏನ ನಾವು ಕಲಿಬೇಕಪ್ಪ ಇವ್ರು ಕಲ್ತಾರ ಇದ್ರಂಗ ನಾವು ಕಲಿಯೋದು ಆಡೋದೆಲ್ಲ ಬೆಳೆಸ್ಬೇಕಂತಾರ, ಏನಂತಾರ?
ನಾವೆಲ್ಲ ಕಲ್ಕೊಳ್ರವ, ನಮ್ಮ ಮಾಡೆಲ್ಲ ನಮ್ ನೆನಪಿಗೆ ನಿಮ್ಗಿರ್ಲಿ ಅಂತೀವಿ. ಅವ್ರು ಕಲ್ಕೊಳಕ್ ಇಷ್ಟ ಇರಲ್ಲ ಅವ್ರಿಗೆ, ಅವ್ರು ಕಲ್ಕೊಳ್ಳೋದಿಲ್ಲ.
ಹ್ಮ್ ಯಾರು ಮುಂದ್ ಬರಂಗಿಲ್ಲ ಈಗಿನಾರ.
ಯಾರು ಮುಂದ್ ಬರಂಗಿಲ್ಲ. ನೀವು ಮೊದಲು ಮಂದಿ ಎಲ್ಲ ನೋಡು, ಒಂದ್ ಐವತ್ ಮಂದಿ ಇದೀವಿ ನೋಡು.
ಅಂದ್ರೆ ಇದ್ ನೀವು
ಮೊದಲು ಮಂದಿ ಹುಡುಗರು ನೋಡಲ್ಲ ಹೆಂಗ್ ಕೂತ್ಕೊಂಡ್ ಯಾರು ಬರಲ್ಲ ಅವು.
ಹಾ ಹಾ, ಅವ್ರ ಯಾರ ಬರಂಗಿಲ್ಲ. ಹ್ಮ್ ಇಲ್ಲಿ ಅದ್ರಲ್ಲ ಇವರಲ್ಲ.
ಕುತ್ಕೊಂಡ್ ಚಪ್ಪಲಿ ಇಡಕ ಬರಲ್ಲ ಹುಡುಗರು.
ಮಗಳು ಚಲೋ ಐತ್ನ ತೆಗಿಯಪ್ಪ.
ಏಯ್.
ಇಲ್ಲಪ್ಪ, ಯಾರು ಕೊಡ್ತಾರ ಅಕ್ಕ ತಂಗಿ.
ಹಾ.
ಮಾತಾಡ್ತೀನಿ ನೋಡ್ರಿ. ನಾನು ನನ್ನ ಹೆಸರು ಶಾಂತಮ್ಮ ರೀ. ನಮ್ ಗೆಳತಿ ಅಂಪಮ್ಮ ರೀ, ನಮ್ ಕಕ್ಕಿ ಯಮನಮ್ಮ ರೀ, ನಮ್ಮವ್ವ ಅಮ್ರಮ್ಮವ್ವ.
ಹ್ಮ್
ನಾವೆಲ್ಲಾರು ಸೇರಿ ಚಂದಾಗಿ ಪದ ಆಡ್ತೀರಿ. ಈ ಗೌರಿ ಹಬ್ಬ ಬಂತಂದ್ರೆ ಎಲ್ಲಾರು ನಿಂತು, ನಮ್ ಗೆಳತಿಯರು, ನಮ್ಮ ಅಕ್ಕನವರು, ನಮ್ಮ ತಂಗಿಯವರು ಎಲ್ಲಾರು ನಿಂತು ಪದ ಆಡಿ ಆಚರಿಸ್ತೀರಿ ಹಬ್ಬ.
ವರ್ಷ ಗೌರವನಿಗೆ ಮುಂಚೆ ಮುಂಚಿರ್ತಿದ್ದ ನೀವು ಆಟ ಆಡಕ್ ಸ್ಟಾರ್ಟ್ ಮಾಡ್ತೀರ.
ಗೌರಿ ಹಬ್ಬ ಬಂತಂದ್ರೆ ಎಲ್ಲ ನಮ್ಮ ತಂಗಿ ರತ್ನಮ್ಮ ಅದಳಲ್ರಿ, ನಾವು ಮಕ್ಕಂದ್ರೂ ಎಬಿ ಬಂದ್ ಬಂದ್
ಇವ ನಮ್ಮ ಮಾವ ಶ್ರೀ ಗೌರಿ, ನಮ್ಮ ಅತ್ತಿ ನಾಜೂಕು ನಾದೂನಿ, ಮೈಸೂರ ಮೈದೂನ ಪಾರ್ವತಿ ಅಂತ ಮಡದಿ ಕರ್ಕೊಂಡು ಪಗಡಾಡ್ತಾನ ಮಲಂಗೌಡ ನೋಡು.
ಹ್ಮ್ ಒಗಟ.
ನೋಡಿ ಯಾಕಡೆ ನೋಡ್ತೀನಿ ನೋಡಿ.
ಈಗ ಹಿಂದಿನ ಕಾಲಕ್ಕೆ ಗಂಡನ ಹೆಸರು ಹೇಳ್ಬೇಕಾದ್ರೆ ಯಾರು ಹಂಗ ಹೇಳ್ತಿದ್ದಿಲ್ಲ, ನಾಚಿಕೆ ಅಂತ ಹೇಳಿ ಗಂಡನ ಒಗಟಿಟ್ಟು ಗಂಡನ ಹೆಸರು ಹೇಳ್ತಿದ್ರು. ಅಂದ್ರ ಪೂಜ್ಯ ಭಾವನೆಯಿಂದ ನೋಡ್ತಿದ್ರು. ಈಗಿನಾರು ಯಾರು ಇಂಥವೇನು ಬರಂಗಿಲ್ಲ.
ಇಲ್ಲ ಒಳ್ಳೆಯಪ್ಪ ನಮ್ದ.
ಉಡಿ ತುಂಬುದು ಮುತ್ತಿನ ರಾಶಿ, ಭೂಮಿಯ ತಾಯ ಉಡಿ ತುಂಬುದು ಕಾಳಿನ ರಾಶಿ, ಆದ್ನಗೌಡ್ರ ಹೆಸರು ಹೇಳೋ ಹಚ್ಚುವನ ಕುಂಕುಮ ರಾಶಿ.
ಹ್ಮ್
ತಗೊಳ್ರಿ ಎಲ್ಲರೂ ಕೈ.
ಇಲ್ಲಿ ಪಾರ್ವತಿ ಶಾಂತದಲ್ಲಿ ಸರಸ್ವತಿ, ಏಕಾಂತದಲ್ಲಿ ಕುಂತ ಶ್ರೀಕಾಂತ್ ಅಂತ ಕರಿತಾನ ಮರಿಗಳು.
ತುಪ್ಪದ ಬಟ್ಟ ಎಂತರ ಮಗಳನ್ನ ಸಂತಸ್ಬಿಡ್ತಾನ ಕೊಳಂಗೌಡ್ರ.
ನನ್ನ ಜಡೆಯಲ್ಲಿ ನೀಟಾಗಿ ನಿಂತವಳು ಗಂಗೆ, ಕೈಲಾಸಪತಿ ಹೆಸರೇಳುನು. ಅಲ್ಲಿ ನೀಟಾಗಿ ನಿಂತವಳು ಗಂಗೆ, ಕೈಲಾಸಪತಿ ಹೆಸರೇಳುವೆನು ಉದಯ ಮಹೇಶ್ ಕುಮಾರನ ತಂಗಿ.
ಹ್ಮ್
ಕಂಚಿನ ಬಟ್ಲ ಕಮಲದ ಹೂವು, ಮಂಚದ ಮೇಲೆ ಕುಂತ್ಕೊಂಡು ಕೈ ಮಾಡಿ ಕರಿತಾರೆ ಕೈಲಾಸಪತಿ.
ಇಂದ್ರ ಸುಸ್ಥರು ದೇವಲೋಕದವರು ಸಾಲ ಮುತ್ತೈದರು ಸೆರಗೊಡ್ಡಿ ಕೇಳುವಾಗ ನಮ್ಮ ರಾಯರು ಅಕ್ಕ ನಾಗಮ್ಮ ಚಿಕ್ಕ ಚೆನ್ನಬಸವ ಅಡಿವಾಗ ನಡಿವಾಗ ಸಿದ್ಧ ಗದ್ದಲಿಸಿ ಬ್ರಹ್ಮಗುಳ ಬಂದು ಬ್ರಹ್ಮ ಗಂಟಾಕಿ ಮಡಿ ಉಡಿಸಿ ಒಡವೆ ನಿನ್ ಕಂಡು ಧನ್ಯವಾದ.
ಆಕಾಶದಲ್ಲಿ ಕರೆಯುವುದು ಕಲ್ಯಾಣದಲ್ಲಿ ನನ್ನ ಚಿಕ್ಕ ವಯಸ್ಸಿನಲ್ಲಿ ಮಲನಗೌಡ.
ಜಿಗಿದು ಬರಲ್ಲ ಅಂದ್ರ ಕರೆಗುಡಿಗೆ ಹೋಗುವಾಗ ಸೆರಮಂದಿ ಗೆಳತ್ಯಾರು ಸೆರಗಿಡದ ಕೇಳ್ತಾರ. ನಾ ಏನ ಹೇಳಲಿ ಅಕ್ಕ ಚಿನ್ನಮ್ಮ ಚಿಕ್ಕ ಚೆನ್ನಬಸವ ಅಳಿವಾಗ ನುಡಿವಾಗ ಬ್ರಹ್ಮಗಳ ಬಂದು ಬ್ರಹ್ಮ ಗಂಟಾಕಿ ಮಡಿ ಉಡಿಸಿ ಮಂಗಳಾರತಿ ಮಾಡಿ ಒಡವೆ ನಡ್ಕೊಂಡು ಧನ್ಯರಾದನು ಅಂಬ್ರೇಗೌಡ.
ಹ್ಮ್
ಲಿಂಗುವ ಶ್ರೇಷ್ಠ, ಲಿಂಗುವಿಗೆ ಜಂಗಮ ಶ್ರೇಷ್ಠ, ನನಗ ನನ್ನ ಗಂಡನ ಪಾದವ ಶ್ರೇಷ್ಠ. ಲಿಂಗುವ ಶ್ರೇಷ್ಠ, ಲಿಂಗುವಿಗೆ ಜಂಗಮ ಶ್ರೇಷ್ಠ, ನನಗ ನನ್ನ ಗಂಡನ ಸಂಗನಗೌಡ್ರ ಪಾದವ ಶ್ರೇಷ್ಠ.
ಹಾ.
ಮಾರ್ಗ ಶಿಸ್ತಿಲ್ ಅಡಿಗೆ ಭಕ್ತಿಲಿಂದ ಬಸವಣ್ಣ ಗೊತ್ತ ನಂಬ್ರೇಗೌಡ.
ಹ್ಮ್ ನಿಮ್ಗ ಏನ್ ಅನ್ಸ್ತೈತಿ ಸೌಕರ್ಯ ಈಗ? ಖುಷಿ ಅನಸ್ತೈತ, ಏನ್ ಅನಸ್ತೈತಿ?
ಈಗ ನಮ್ಮ ನೋಡಕ್ ಭಾಳ ಹಿಗ್ಗ ಅನಿಸ್ತೈತೆ, ಸಂತೋಷ ಅನಿಸ್ತೈತೆ. ಈಗ ನಾವು ಮಕ್ಕಂಡರ್ ಎದ್ದು ಬಂದಿವಿ ಈಗ.
ಹಾ ಹಾ
ಈಗ ನಾವು ಕೆಲಸ ಮಾಡಿ ಮಾಡಿ ಹಂಗೆ ಸ್ವಲ್ಪ ವ್ಯಾಪಾರ ಗೀಪಾರ ಮಾಡಿ ದಣ್ಕೊಂಡು ಮಕ್ಕಂಡು ಹಂಗದಾಗ ಎಲ್ಲಿ ಮಕ್ಕಂಡ್ರೆ ಅಲ್ಲೇ ಎದ್ದು ಬಿಟ್ಟೈತೆ. ಮತ್ತೆ ನೀವು ಫೋನ್ ಮಾಡೋದಕ್ಕೆ ಮತ್ತೆ ಚಪ್ಪಲಿ ಗಿಡದ ಕೇಳಿ ಆ ಪದ ಕೇಳಿ ಬಂದ್ವಿ ಎದ್ದು.
ಹಾ, ಇವ್ರ ಆಡ ಸೌಂಡಿಗೆ ಎದ್ದು ಬಂದಿರಿ ಅಂದ್ರ ಮೈಕ್ ಕೂಡ ಬೇಕಲ್ಲ, ಅಷ್ಟು ಚೆನ್ನಾಗಿ ಆಡ್ತಾರೆ ಇವ್ರು.
ಹೌದಪ್ಪ, ಹೌದು ಹೌದು. ಇಲ್ಲ ಇಲ್ಲ, ಸರಿ, ಈಗ ಅಮ್ರಮ್ಮಕ್ಕದೇ ಅಲ್ಲ, ಆಕೆ ದನಿ ಅಂದ್ರೆ ಈಗ ಮೈಕ ಬೇಕಾಗಿಲ್ಲ, ಆಕಿನ ದನಿಗೆ ಎದ್ದು ಬಂದ್ವಿ ನಾವು.
ಹಾ ಹಾ ಹಾ
ಅವಾಗ ನಾವು ಸಣ್ಣರಿದ್ದಾಗ ಮಾಕಪ್ರ ಮಲ್ಲಮ್ಮಮ್ಮ, ಯಾದಗಿರಿ ಮುದ್ದಪ್ಪನ ತಾಯಿ ಬಸಮ್ಮಮ್ಮ, ನಮ್ಮ ಮೂವರು ಇವರು ಓಣಿಗೆ ರಿಕ ನಂಬರ್ ಒನ್ ಪದಾಡಕ.
ಹಾ. ಹ್ಮ್. ಹ್ಮ್. ಹ್ಮ್ ಅಂದ್ರೆ ನೀವು ಅವಲ್ಲಿದ್ದನ ನೋಡ್ಕೊಂತ ಬಂದ್ರಿ ಆಡೋದ?
ನಾವು ಹತ್ತು ವರ್ಷ ಇದ್ವಿ. ಈಗ ನಮ್ಗೆ ಅರವತ್ತೆರಡು ಐವತ್ತೆರಡು ವರ್ಷದಿಂದ ಕೆ- ನೋಡ್ಕೊಂತ ಬಂದ್ವಿ.
ಹ್ಮ್.
ಈಗ ನಾವು ಕ್ಯಾಂಪ್ ಇದ್ವಿ.
ಹ್ಮ್.
ಈಗ ನಾವು ಇಲ್ಲಿ ಬಂದು ಆ ನ- ನಮ್ಮವ್ವ ಚಪ್ಪಲಿಗೆ ಪ್ರಿಯಳು, ಆ ಒಂದು ಉದ್ದೇಶದಿಂದ ನಾವು ನೋಡಕ್ ಬಂದ್ವಿ.
ಹ್ಮ್. ಹ್ಮ್ ಹ್ಮ್.
ಅರವತ್ತು ವರ್ಷಕ್ಕೆ ಪಾಠ.
ಆಗ್ತಿದ್ರಪ್ಪ ದುಮ್ಕಂಡಿ ಸಂಗಪ್ಪಣ್ಣ, ಆ, ದುಮ್ಕಂಡಿ ಶಾಣಪ್ಪಣ್ಣ, ಇವರು ಅವ್ರ ದನಿ ಅಂದ್ರೆ ವಿಚಿತ್ರದ ಭಾರಿ ದನಿ.
ಹಾ. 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 ಹಾ.
ಅವ್ರ ಕೋಲಾಕರು ಹೆಣ್ಮಕ್ಳು ಪದಾಡರು.
ಹಾ.
ಪದಾಡ್ತಾ ಪದಾಡ್ತಾ ಹಂಗ ರಾತ್ರಿ ಮೂರು ಗಂಟೆಗೆ ಆ, ಕುಂಚಿಗಿ ಕುರ್ಚಿಗೆ ತಗೊಂಡು ಮೇವಿಗೆ ಹೋಗ್ಬಿಡೋದು.
ಹಾ.
ಕ- ಮೇವು ತಗೊಂಡು ಆರು ಗಂಟೆ ಅಂದ್ರೆ ಮತ್ತೆ ಮೇವು ಇರ್ತಾರ.
ಹಾ.
ಈಗ ನೀರಾವರಿ ಎರಡು ಮಾರ್ಕ್ ಹೋದ್ರೆ ಒಂದ್ ವಾರಿ ಹುಲ್ಲಾಕತ್ತೆ.
ಹಾ.
ಈಗ ಅವಾಗಲ್ಲ, ಅಗಸನ ಗಂಟೆ ಪುಟ್ಟು ನಾಲ್ಕ ಹೋಗಿ ಮೂರು ಗಂಟೆಗೆ ಹೋಗಿ ಅವಾಗ ಈ ಹುಲ್ಲು ಮೇದ್ರ ದನ ಕೆನಿ ದಪ್ಪ ಇರ್ತಂತ ಹೇಳಿ ಎಮ್ಮಿ ಬೆಣ್ಣೆ ಚಲೋ ಬೀಳ್ತಂತ ಆ ಹುಲ್ಲು ಆರೇಸ್ ಕೊಯ್ಯರು.
ಹ್ಮ್. ಹ್ಮ್. ಹ್ಮ್.
ಈ ಮೇವು ತಿಂದ್ರೆ ಕೆನಿ ದಪ್ಪ ಬೀಳ್ತಂತ ಹೇಳಿ ನಮ್ಮ ಆಕೆ ಆ ಮೇವು ಕೊಯ್ಯಾಕಿ.
ಹ್ಮ್.
ಈ ಆ- ಈ ಮೇವು ಕೊಯ್ದ್ರ ಹಾಲು ಗಟ್ಟಿರ್ತಂತ ಹೇಳಿ ಆರೇಸ್ ಆರೇಸ್ ಕೊಯ್ಬೇಕು ನಮ್ಮವ್ವ.
ಹ್ಮ್.
ಆರು ಗಂಟೆ ಸೂರ್ಯ ಬರದ್ರ ನಮ್ಮನೆ ಮೇವು ಬರ್ಬೇಕು. ಅದನ್ನ ಅಗಲಾಡ್ಸೋದ್ ಹಾಕಿದ್ದಿಲ್ಲ ನಮ್ಗ.
ಹ್ಮ್ ಅಷ್ಟು ದೊಡ್ಡ.
ಈಗಿನವ್ರಿಗೆ ಈಗಿನವ್ರಿಗೆ ಅವಾಗಿನವ್ರಿಗೆ ಅಜಗಜ ಅಂತಾರ ಫರ್ಕ್.
ಅಂದ್ರೆ ನಿಮ್ಗೆಲ್ಲ ಕೆಲಸ ಮಾಡಿ ದಣಿಕೆ ತಿಂತಾವೆಲ್ಲ ಕೇರ್ ಆಯಾಸ ಎಲ್ಲ ಹೋಗ್ಬಿಡ್ತೈತೆ.
ಹೌದೌದು. ಆ ಮತ್ತೆ ಮ- ಮೇವಿನವ್ರು ಬಂದು ಬಾರಿ ಬಿದ್ದ ತಕ್ಷಣ ಮತ್ತೆ ನಮ್ಮ ಹುಡ್ರನ್ನ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮತ್ತೆ ಮ್ಯಾಗ ಬೀಳ್ಬೇಕು.
ಹ್ಮ್.
ಹ್ಮ್. ಬಂದ ತಕ್ಷಣ ಮತ್ತೆ ಅವ್ರ ಎತ್ತಿಗೆ ಬಾರಿ ಬಿಡ ತಗೊಳ್ಳಾರ್ದಂಗ ಅವ್ರ ಎತ್ತಿಗೆ.
ಹಾ.